ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೆ ಪಿ ಕೂತ್ಕೊಂಡು ಶಕ್ತಿ ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೋತಾ ಇರುವಾಗ ರುದ್ರ ಜಯಂತ್ ಜೆ ಪಿ ಹತ್ರ ಬರ್ತಾರೆ. ಅಣ್ಣ, ನಿನ್ನಿಂದ ಒಂದು ಸಹಾಯ ಆಗಬೇಕಿತ್ತು ಅಂತಾರೆ ಜಯಂತ್. ನನ್ನಿಂದನಾ? ಅದೇನು? ನಾನು ನಿನ್ನ ಅಣ್ಣನೇ ಅಲ್ಲ, ನನಗೆ ನಿನಗೆ ಸಂಬಂಧನೇ ಇಲ್ಲ ಅಂತೆಲ್ಲ ಅಂದೆ. ಕಷ್ಟ ಬಂದ ಕೂಡಲೇ ನಾನಿನ್ನ ಅಣ್ಣ ಆಗೋಗ್ಬಿಟ್ನಾ ಅಂತಾರೆ ಜೆ ಪಿ. ತಿಳಿದೇ ಏನೋ ಮಾತಾಡಿದ್ದಾರೆ, ದಯವಿಟ್ಟು ಅವರನ್ನು ಕ್ಷಮಿಸಿ ಬಾಬಾ ಅಂತಾರೆ ರುದ್ರ. ಅಣ್ಣ, ಈಗ ನಾನು ಯಾವ ಸ್ಥಿತಿಲಿದ್ದೀನಿ ಅಂತ ನಿನಗೆ ಗೊತ್ತಿದೆ. ನನ್ನ ಮಗಳು ಕಣ್ಣೀರು ಹಾಕೋದನ್ನು ನನ್ನ ಕೈಯಿಂದ ನೋಡೋಕ್ಕಾಗ್ತಿಲ್ಲ ಅಣ್ಣ, ದಯವಿಟ್ಟು ವಿಕ್ಕಿನ ಬಿಡಿಸ್ಕೊಂಡು ಬಾ ಅಂತಾರೆ ಜಯಂತ್. ನನ್ನ ಮಗಳ ಜೀವನ ನಿಮ್ಮ ಕೈಯಲ್ಲಿದೆ ಬಾವ, ದಯವಿಟ್ಟು ಅವಳನ್ನು ಉಳಿಸ್ಕೊಡಿ ಅಂತಾರೆ ರುದ್ರ. ಹೋಗಿ ಆ ನಿಮ್ಮ ಭಾರ್ಗವಿನ ಕೇಳಿ, ಅವಳು ಸಹಾಯ ಮಾಡಿದರೂ ಮಾಡ್ಬೋದು ಅಂತಾರೆ ಜೆ ಪಿ. ಅವಳನ್ನು ಅತಿಯಾಗಿ ನಂಬಿ ಮೋಸ ಹೋದ್ವಿ ಬಾವ, ಮದುವೆ ತಯಾರಿ ಆಗುವಾಗ ಸುಮ್ಮನೆ ಇದ್ಲು, ಕೊನೆ ಕ್ಷಣದಲ್ಲಿ ತಾಳಿ ಕಟ್ಟಿದ ಮೇಲೆ ವಿಕ್ಕಿನ ಅರೆಸ್ಟ್ ಮಾಡಿಸಿದ್ಲು ಅಂತಾರೆ ರುದ್ರ. ಒಂದು ಹುಡುಗಿಗೆ ನ್ಯಾಯ ಕೊಡಿಸ್ತೀನಿ ಅಂದಿದ್ದ ಭಾರ್ಗವಿ ಇನ್ನೊಂದು ಹುಡುಗಿಗೆ ಅನ್ಯಾಯ ಮಾಡ್ತಾಳೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಂಬಿ ಜೊತೆಗೆ ನಿಂತ್ವಿ, ಆದರೆ ನಮಗೆ ಚೂರಿ ಹಾಕಿಬಿಟ್ಲು ಅಂತಾರೆ ಜಯಂತ್. ಅವಳು ಸರಿಯಾಗಿಲ್ಲ, ಅವಳ ಮಾತು ನಂಬಬೇಡಿ ಅಂತ ಅಷ್ಟು ಸರ್ತಿ ಬಡ್ಕೊಂಡೆ, ಆದರೆ ಅವಳು ಬೂಟಾಟಿಕೆ ಮುಂದೆ ನನ್ನ ಕಾಳಜಿ ಮಾತು ನಿಮ್ಮ ಕಿವಿಗಳಿಗೆ ಬೀಳಲಿಲ್ಲ. ಏನೋ ಈಗಲಾದರೂ ನಿಮಗೆ ಬುದ್ಧಿ ಬಂತಲ್ಲ ಅಂತಾರೆ ಜೆ ಪಿ. ಅಣ್ಣ, ವಿಕ್ಕಿ ಹೊರಗಡೆ ಬರ್ತಾನಲ್ಲ ಅಣ್ಣ ಅಂತಾರೆ ಜಯಂತ್. ಅವನು ಹೊರಗಡೆ ಬರ್ತಾನೆ ಅನ್ನೋ ಪ್ರಶ್ನೆನೇ ಇಲ್ಲ. ನಮ್ಮ ರೀತು ಜೀವನ ಸರಿ ಹೋಗಬೇಕು, ನನ್ನ ಶಕ್ತಿ ಗೆಳೆತನ ಸರಿ ಹೋಗಬೇಕು ಅಂದರೆ ವಿಕ್ಕಿ ಹೊರಗೆ ಬರಲೇಬೇಕು ಅಂತಾರೆ ಜೆ ಪಿ. ಆದಷ್ಟು ಬೇಗ ವಿಕ್ಕಿ ಹೊರಗೆ ಬಂದಿಲ್ಲ ಅಂದರೆ ನಮ್ಮ ರಿತು ವಿಷಯ ಎಲ್ರಿಗೂ ಗೊತ್ತಾಗುತ್ತೆ ಅಂತಾರೆ ರುದ್ರ. ಏನು ಹೇಳ್ತಿದ್ಯಾ ನೀನು ಅಂತಾರೆ ಜಯಂತ್. ಅಂದರೆ ಮಗಳು ಮದುವೆ ಆದಮೇಲೂ ತವ್ರ ಮನೇಲಿ ಇದ್ದರೆ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದೆ ಅಂತಾರೆ ರುದ್ರ. ಮೊದಲು ಆ ಭಾರ್ಗವಿ ಸಹವಾಸ ಬಿಡಿ, ಅವಳು ಹೇಳೋ ಸುಳ್ಳಿನ ಕತೆಗಳನ್ನು ನಂಬೋದನ್ನು ಬಿಡಿ, ಅರ್ಧಕ್ಕರ್ಧ ಸಮಸ್ಯೆಗಳು ತಾನಾಗೆ ಸಾಲ್ವ್ ಆಗುತ್ತೆ. ವಿಕ್ಕಿನ ನಾನು ಹೊರಗಡೆ ಕರ್ಕೊಂಡು ಬರ್ತೀನಿ ಅಂತಾರೆ ಜೆ ಪಿ. ನಮ್ಮ ರೀತು ನಾ ಶಕ್ತಿ ಅಣ್ಣ ಮನೆ ತುಂಬಿಸ್ಕೋತಾರೆ ಅಲ್ವಾ ಅಣ್ಣ ಅಂತಾರೆ ರುದ್ರ. ಆಗ ಇಲ್ಲ ಅಂತ ಸೀತಾರ ಮತ್ತು ವಂದನ ಅಲ್ಲಿಗೆ ಬರ್ತಾರೆ. ಮೊದಲು ನನ್ನ ಮಗ ಹೊರಗಡೆ ಬರೋ ಹಾಗೆ ಮಾಡಿ, ಆಮೇಲೆ ನಿಮ್ಮ ಮಗಳು ನಮ್ಮ ಮನೆಗೆ ಬರೋದನ್ನು ಯೋಚನೆ ಮಾಡೋಣ ಅಂತಾರೆ ಸೀತಾರ. ಈಚೆ ಭಾರ್ಗವಿ ಆಸ್ಪತ್ರೆಯಲ್ಲಿ ಟೆನ್ಷನಲ್ಲಿ ನಿಂತಿರ್ತಾರೆ ತಾಳೆ. ಅರ್ಜುನ್ ಅಲ್ಲೇ ಆಚೆ ನಿಂತಿರ್ತಾನೆ. ರಿತು ನಾಟಕ ಆಡ್ತಿದ್ದಾಳೆ ಏನೋ ಅನ್ನೋ ಸಂಶಯದಲ್ಲಿ ಇಲ್ಲಿಗೆ ಬಂದಿದ್ದು ನಿಜ. ಅವಳಿಗೆ ತೊಂದರೆ ಕೊಡೋ ಯಾವ ಉದ್ದೇಶನೂ ನನಗಿರಲಿಲ್ಲ ಅರ್ಜುನ್. ಇದನ್ನು ನಿಮ್ಗೆ ಹೇಗೆ ಅರ್ಥ ಮಾಡಿಸ್ಲಿ ನಾನು? ರಿತು ಸುಳ್ಳು ಹೇಳ್ತಿದ್ದಾಳೋ ಅನ್ನೋದು ಬೇರೆ ವಿಷಯ. ಒಂದು ವೇಳೆ ಅವಳು ಹೊಟ್ಟೆಯಲ್ಲಿ ಮಗು ಇದ್ದಿದ್ದೇ ನಿಜ ಆದರೆ ರಿತು ಆರೋಗ್ಯಕ್ಕೆ ಮಗು ಆರೋಗ್ಯಕ್ಕೆ ಏನೂ ತೊಂದರೆ ಆಗದೇ ಇರೋ ಹಾಗೆ ನೀನೇ ಕಾಪಾಡಬೇಕಪ್ಪ ಆಂಜನೇಯ ಅಂತ ಯೋಚನೆ ಮಾಡ್ತಾ ಕೈ ಮುಗಿತಾಳೆ ಭಾರ್ಗವಿ. ಈಚೆ ಬೃಂದ, ಅರ್ಜುನ್ ಬಾ ಕೂತ್ಕೋ, ಎಷ್ಟೊತ್ತು ಅಂತ ಹೀಗೆ ಇರ್ತೀಯ ಹೇಳು, ನೀನು ಹೀಗೆ ಭಯ ಪಟ್ಕೊಂಡಿದ್ರೆ ನನಗೂ ಭಯ ಆಗುತ್ತೆ, ರಿತುಗೇನು ತೊಂದರೆ ಆಗಲ್ಲ ಕಣೋ ಅಂತಾಳೆ. ಅತ್ತಿಗೆ ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತಾನೆ ಅರ್ಜುನ್. ನಾನೇನು ಮಾಡಿದೆ ಅಂತಾಳೆ ಬೃಂದ. ರಿತುನ ನೋಡ್ಕೊಳ್ಳಿ ಅಂತ ನಿಮ್ಮ ಹತ್ರ ಹೇಳಿ ಹೋಗಿದ್ನಲ್ಲ, ಆದರೂ ಯಾಕೆ ಹೀಗಾಯಿತು ಅಂತಾನೆ ಅರ್ಜುನ್. ನಾನು ನೀನು ಹೇಳ್ದಾಗೆ ರಿತುನ ಜೋಪಾನವಾಗಿ ನೋಡ್ಕೊಳ್ತಿದ್ದೆ, ಆದರೆ ಅಷ್ಟರಲ್ಲಿ ಭಾರ್ಗವಿ ಬಂದಳು, ರಿತು ಜೊತೆ ಕಾಲು ಕೆರ್ಕೊಂಡು ಜಗಳಕ್ಕೆ ನಿಂತಲು. ಪಾಪ ರಿತು ವಿಕ್ಕಿ ಜೈಲಿನಲ್ಲಿದ್ದಾಳಲ್ಲ, ಅದೇ ದುಃಖದಲ್ಲಿ ಒಂದೆರಡು ಮಾತಾಡಿದ್ಲು. ಅಷ್ಟಕ್ಕೆ ಭಾರ್ಗವಿ ರಿತುನ ತಳ್ಳಿಬಿಡೋದಾ ಅಂತಾಳೆ ಬೃಂದ. ಭಾರ್ಗವಿ ಹೀಗೆ ಮಾಡಿದಾಳೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅತ್ತಿಗೆ, ಅವರು ಆ ಥರದವರಲ್ಲ ಅಂತಾನೆ ಅರ್ಜುನ್. ಇಷ್ಟು.
ಇಷ್ಟಾದರೂ ಹೆಂಡ್ತಿನೇ ವಹಿಸ್ಕೊಂಡು ಮಾತಾಡ್ತೀಯಲ್ಲೋ ಅಂತ ಬೃಂದ ಯೋಚನೆ ಮಾಡ್ತಾ, ಏನು ಮಾಡೋದು ಅರ್ಜುನ್, ನನಗೂ ಅರಗಿಸಿಕೊಳ್ಳೋಕೆ ಕಷ್ಟ ಆಯಿತು. ರಿತು ಹೊಟ್ಟೆಲಿ ಮಗು ಇದೆ ಅನ್ನೋದು ಭಾರ್ಗವಿ ಗಮನಕ್ಕೂ ಇರಬೇಕಲ್ವಾ? ಪಾಪ ರಿತು, ಅವಳನ್ನು ಈ ಸ್ಥಿತಿಲಿ ನೋಡೋಕೆ ನನಗೆ ತುಂಬ ಕಷ್ಟ ಆಗ್ತಿದೆ ಅಂತಾಳೆ ಬೃಂದ. ಮಗುಗೆ ಏನಾದರೂ ಆದರೆ ನಾನು ವಿಕ್ಕಿಗೆ ಏನು ಅಂತ ಹೇಳಲಿ ಅತ್ತಿಗೆ ಅಂತಾನೆ ಅರ್ಜುನ್. ಅರ್ಜುನ್, ಇದೆಲ್ಲ ಆಗ್ತಾ ಇರೋದೇ ಆ ಕೇಸಿಂದ. ಅದೊಂದು ಕೇಸಿಂದ ಭಾರ್ಗವಿ ಕಣ್ಣಿಗೆ ನಾವೆಲ್ಲ ತಪ್ಪು ಮಾಡಿರೋ ಥರನೇ ಕಾಣಿಸ್ತಾ ಇರೋದು. ವಿಕ್ಕಿನ ಮದುವೆ ಆಗಿದ್ದಕ್ಕೆ ರಿತು ಮೇಲೆ ಕೋಪ ಸರಿ, ಆದರೆ ಪಾಪ ಈ ಪ್ರಪಂಚನೇ ನೋಡ್ದಿರೋ ಮಗು ಮೇಲೆ ಯಾಕೋ ಕೋಪ ಅವಳಿಗೆ ಅಂತಾಳೆ ಬೃಂದ. ಈ ಭಾರ್ಗವಿಯವರದ್ದು ಅತಿಯಾಯಿತು, ಮಗುಗೆ ರಿತುಗೆ ಏನಾದರೂ ಆದರೆ ಈ ಜನ್ಮದಲ್ಲಿ ಅವರನ್ನು ಕ್ಷಮಿಸಲ್ಲ ಅಂತಾನೆ ಅರ್ಜುನ್. ಇಲ್ಲದೇ ಇರೋ ಮಗು ಹಿಂದಲೇ ನಿನ್ನ ಸಂಸಾರ ಮುರಿತಿದ್ಯಲ್ಲೇ ಭಾರ್ಗವಿ, ಮುಂದೆ ಡಾಕ್ಟರ್ ಹೇಳಿದ್ದನ್ನು ಕೇಳಿದ ಮೇಲಂತೂ ನಿನ್ನ ಕತೆ ಹರೋಹರ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಆಗ ಸಿಸ್ಟರ್ ಬಂದು, ರಿತು ಕಡೆಯವ್ರು ನೀವೇ ಅಲ್ವಾ, ಡಾಕ್ಟರ್ ಕರೀತಿದ್ದಾರೆ ಮಾತಾಡಬೇಕಂತೆ ಅಂತಾಳೆ. ಅತ್ತಿಗೆ ಮಾತಾಡ್ಕೊಂಡು ಬರ್ತೀನಿ ಅಂತ ಅರ್ಜುನ್ ಹೋಗ್ತಾನೆ. ಈಚೆ ಜೆ ಪಿ, ಹೇಗಿದ್ದೀರಾ ಸೀತಾರ ಅವರೇ ಅಂತಾರೆ. ಮಗ ಇನ್ನೂ ಮನೆಗೆ ಬಂದಿಲ್ಲ, ನಾವೆಲ್ಲ ಕಂಗೆಟ್ಟು ಕೂತಿದ್ದೀವಿ ಅಂತಾರೆ ಸೀತಾರ. ಶಕ್ತಿ ಅಂತಾರೆ ಜೆ ಪಿ. ಅವ್ರ ಬಗ್ಗೆ ನಿಮಗೆ ಗೊತ್ತಲ್ಲ ಜೆ ಪಿ, ಅವ್ರ ಕೋಪ ಹಿರಿಯೋಕ್ಕೂ ಸ್ವಲ್ಪ ಸಮಯ ಬೇಕು, ಆದರೆ ಈ ಸಿಚುವೇಶನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ನಿಮ್ಮ ಹತ್ರ ಬರಬೇಕಾಯ್ತು ಅಂತಾರೆ ಸೀತಾರ. ರೀ ಮಾತಾಡ್ರಿ ಅಂತಾರೆ ರುದ್ರ. ನಾವುಗಳೆಲ್ಲ ಇಷ್ಟೊತ್ತು ಆ ವಿಷಯದ ಬಗ್ಗೆನೇ ಚರ್ಚೆ ಮಾಡ್ತಿದ್ವಿ ಅಂತಾರೆ ಜಯಂತ್. ಅದು ಮದುವೆ ಏನೋ ಮುಗ್ದು ಹೋಯಿತು, ಆದರೆ ಪಾಪ ರಿತು ಇನ್ನೂ ತವ್ರ ಮನೇಲೇ ಇದ್ದಾಳೆ, ನೀವು ದೊಡ್ಡ ಮನಸ್ಸು ಮಾಡಿ ಅವಳನ್ನು ಮನೆ ತುಂಬಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಾರೆ ರುದ್ರ. ಏನು ಹೇಳ್ತಿದ್ದೀರಾ ಆಂಟಿ, ನನ್ನ ತಮ್ಮ ವಿಕ್ಕಿನ ಪ್ರಾಣಿ ಥರ ಜೈಲಲ್ಲಿ ಕೂಡ ಹಾಕಿದ್ದಾರೆ, ಯಾವ ಚಾನಲ್ ಹಾಕಿದ್ರೂ ವಿಕ್ಕಿ ಅರೆಸ್ಟ್ ಆಗಿರೋ ನ್ಯೂಸ್ ಬರ್ತಿದೆ, ಅದ್ರ ಮೇಲೆ ನಮ್ಮ ಡ್ಯಾಡ್ಗೆ ಹೈಕಮಾಂಡಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ, ಅವ್ರು ಕೊಡ್ತಿರೋ ಪ್ರೆಷರ್ ನೋಡಿ ನಮಗೆ ತಲೆ ಕೆಟ್ಟು ಹೋಗಿದೆ, ಇಂಥ ಟೈಮಲ್ಲಿ ನಿಮಗೆ ನಿಮ್ಮ ಮಗಳನ್ನು ಮನೆ ತುಂಬಿಸ್ಕೊಳ್ಳೋದೇ ನೆನಪಾಗ್ತಿದೆಯಾ ಅಂತಾಳೆ ವಂದನಾ. ನೋಡಿ, ನಿಮಗೆ ನಿಮ್ಮ ಮಗಳ ಜೀವನ ಹೇಗೆ ಮುಖ್ಯನೋ ನಮಗೆ ನಮ್ಮ ಮಗನ ಜೀವನವೂ ಅಷ್ಟೇ ಮುಖ್ಯ, ಅವನು ಆಚೆ ಬರೋವರೆಗೂ ನಿಮ್ಮ ಮಗಳು ನಿಮ್ಮ ಮನೇಲೇ ಇರಲಿ ಅಂತಾರೆ ಸೀತಾರ. ಯಾವ ಸಂದರ್ಭದಲ್ಲಿ ಏನು ಪ್ರಶ್ನೆ ಕೇಳಬೇಕು ಅನ್ನೋದನ್ನು ಮರ್ತಿದ್ದೀರಾ ಇಬ್ಬರು, ಸ್ವಲ್ಪ ಸುಮ್ಮನೆ ಇರಿ ನೀವಿಬ್ಬರು, ನೀವು ಸಮಾಧಾನ ಮಾಡ್ಕೊಳ್ಳಿ ಸೀತಾರ ಅವರೇ, ಏನು ತಿಳಿದೆ ಹಾಗಂದ್ರು ಅಂತಾರೆ ಜೆ ಪಿ. ನೋಡು ಜೆ ಪಿ, ನಿಮ್ಮ ಸೊಸೆ ಮಾಡಿರೋ ಕೆಲಸದಿಂದ ನಮ್ಮನೆ ಸರ್ವನಾಶ ಆಗ್ತಿದೆ ಅಂತಾರೆ ಸೀತಾರ. ದಯವಿಟ್ಟು ಅವಳನ್ನು ನನ್ನ ಸೊಸೆ ಅಂತ ಕರಿಬೇಡಿ, ಅವಳು ಮಾಡಿರೋ ಕೆಲಸ ನೆನೆಸ್ಕೊಂಡ್ರೆ ನನ್ನ ಮೈಯೆಲ್ಲ ಉರಿಯುತ್ತೆ ಅಂತಾರೆ ಜೆ ಪಿ. ಆದರೆ ಈ ವಿಷಯನ ಹಾಗೆ ಬಿಡೋಕ್ಕಾಗಲ್ಲ ಅಲ್ವಾ ಜೆ ಪಿ, ಇದ್ರ ಜೊತೆಗೆ ನೀವು ಶಕ್ತಿ ಬೇರೆ ಮಾತಾಡ್ತಿಲ್ಲ, ಹೀಗೆ ಮುಂದುವರೆದ್ರೆ ನಮ್ಮ ವಿಕ್ಕಿ ಗತಿ ಏನು ಅಂತಾರೆ ಸೀತಾರ. ನಾನು ಶಕ್ತಿಗೆ ಎಷ್ಟು ಸಲ ಕಾಲ್ ಮಾಡಿದ್ರು ಅವನು ನನ್ನ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತಾರೆ ಜೆ ಪಿ. ಮಾವ, ಡ್ಯಾಡ್ ಬೇರೆ ಟೆನ್ಷನಲ್ಲಿದ್ದಾರೆ, ಯಾರೋ ಒಬ್ಬಳು ಲೇಡಿ ಅವಳು ಪ್ರೈವೇಟ್ ನಂಬರಿಂದ ನಮ್ಮ ಡ್ಯಾಡ್ಗೆ ಪದೇ ಪದೇ ಕಾಲ್ ಮಾಡಿ ಟಾರ್ಚರ್ ಮಾಡೋದು, ಟೀಸ್ ಮಾಡೋದು ಮಾಡ್ತಿದ್ದಾಳೆ, ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಮೈಯೆಲ್ಲ ಉರಿತಿದೆ ಅಂತಾಳೆ ಬೃಂದ. ಆಗ ಜೆ ಪಿಗೆ ಬಂದಿರೋ ಲೆಟರ್ ನೆನಪಾಗುತ್ತೆ. ಅಂದರೆ ಆ ಅನಾಮಿಕ ಮತ್ತೆ ಶಕ್ತಿಗೆ ಕಾಲ್ ಮಾಡಿದ್ನ, ಅಂದರೆ ವಿಕ್ಕಿ ಜೈಲಿಗೆ ಹೋಗೋದ್ರ ಹಿಂದೆ ಅವಳ ಕೈವಾಡನೂ ಇದೆ ಅಂತ ಕನ್ಫರ್ಮ್ ಆಯಿತು ಅಂತಾರೆ ಜೆ ಪಿ. ಆ ಹೆಂಗಸಿನ ಬಗ್ಗೆ ನಿಮಗೂ ಗೊತ್ತಾ ಅಂತಾರೆ ಸೀತಾರ. ಅವತ್ತು ಮೆಹಂದಿ ಪಾರ್ಟಿಗೆ ಅವಳು ಬಂದಿದ್ಲು, ನಮ್ಮಿಂದ ನಮ್ಮೆದುರು ಇದ್ಲು, ನಮಗೆ ಹೀಯಾಳಿಸಿದ್ಲು, ಆದರೆ ಅವಳು ಯಾರು ಅಂತ ಕಾಣಿಸ್ಕೊಳ್ಳಿಲ್ಲ ಅಂತಾರೆ ಜೆ ಪಿ. ಅಂಕಲ್, ಆ ಅನಾಮಿಕನ ಮನೆಯಲ್ಲಿ ನೋಡಿದವರು ಯಾರೂ ಇಲ್ವಾ ಅಂತಾಳೆ ವಂದನ. ನಾನು ನೋಡಿದ್ದೀನಲ್ಲ ಅಂತ ಶ್ರೀಮಂತ ಬರ್ತಾನೆ. ಆಶೀರ್ವಾದ ಮಾಡಿ ಅಂತ ಸೀತಾರ ಕಾಲಿಗೆ ಬೀಳ್ತಾನೆ. ಚೆನ್ನಾಗಿರಪ್ಪ ಅಂತಾರೆ ಸೀತಾರ. ನೀವು ಆ ಅನಾಮಿಕ ಮಹಿಳೆನ ನೋಡಿದ್ದೀರಾ ಅಂತಾಳೆ ವಂದನ. ನೋಡೋದೇನು ಮರೆಯುವಂಥ ಫಿಗರ್ ಅದು ಅಂತ ಅವಳ ಜೊತೆ ಮಾತಾಡಿ ಹೈ ಬಾಯ್ ಮಾ ಅಂತ ಕಳಿಸಿದ್ದೀನಿ. ಅವತ್ತು ಪ್ರೋಗ್ರಾಮ್ ನಾನೇ ನೋಡ್ಕೊಂಡಿದ್ದಲ್ವಾ, ಯಾರು ಬಂದಿದ್ದರು ಎಲ್ಲ ಲಿಸ್ಟು ನನ್ನ ಹತ್ರ ಇದೆ ಅಂತ ಜೆ ಪಿನ ನೋಡಿ ಭಯದಿಂದ ಅಕ್ಕನ ಮನೆ ಪ್ರೋಗ್ರಾಮ್ ಅಲ್ವಾ ಓಡಾಡ್ಕೊಂಡಿದ್ದೆ ಅಂತಾನೆ ಶ್ರೀಮಂತ. ನೋಡಿ, ಇವನ ಮಾತನ್ನು ಸೀರಿಯಸ್ ಆಗಿ ತಗೋಬೇಡಿ, ಆ ಅನಾಮಿಕನ ನೋಡದೇ ಇದ್ದರೂ ಸುಮ್ಮನೆ ಬಿಲ್ಡಪ್ ತಗೋತಾನೆ ಇವನು ಅಂತಾರೆ ಜೆ ಪಿ. ಸರಿಯಾಗಿ ನೋಡಿದ್ರೇನೋ ಇಲ್ವೋ ಸೆಕೆಂಡ್ರಿ, ನಮ್ಮೆಲ್ಲರಿಗೂ ನೋಡದೇ ಇರುವಂಥದ್ದನ್ನು ಇವನು ಒಬ್ಬನೇ ಅವಳು ಯಾರು ಅನ್ನೋದನ್ನು ಇವನಿಂದನೇ ಕಂಡುಹಿಡಿಬೇಕು ಅಂತ ವಂದನ ಯೋಚನೆ ಮಾಡ್ತಾಳೆ. ಬಾವ ಬಿಸಿ ಬಿಸಿ ಕಾಫಿ ಅಂತ ಶ್ರೀಮಂತ ಜೆ ಪಿ ಸೀತಾರಿಗೆ ಮಾತ್ರ ಕೊಡ್ತಾನೆ. ಆಗ ವಂದನ ಶ್ರೀಮಂತನ ಹಿಂದೆ ಹೋಗ್ತಾಳೆ. ಶ್ರೀಮಂತ ಅಂತ ಕರೆದು ನನಗೆ ಕಾಫಿ ಕೊಡದೆ ಹೊರಟ್ರಲ್ಲ ಅಂತಾಳೆ. ನೀವೆಲ್ಲಿ ಬೈತೀರೋ ಅಂತ ತಗೊಳ್ಳಿ ಅಂತ ಶ್ರೀಮಂತ ಕಾಫಿನ ಕೊಡ್ತಾನೆ. ಕುಡಿತಾಳೆ ವಂದನ. ನಿಮಗೆ ಕಾಫಿ ಮಾಡೋಕೆ ಬರುತ್ತಾ ಅಂತಾಳೆ. ಹಾಂ, ಕಾಫಿ ಎಲ್ಲನೂ ಮಾಡ್ತೀನಿ, ನೀವು ಹ್ಞೂ ಅಂದರೆ ಜೀವನ ಪೂರ್ತಿ ಅಡುಗೆ ಮಾಡ್ಕೊಂಡಿರ್ತೀನಿ ಅಂತಾನೆ ಶ್ರೀಮಂತ. ಇವತ್ತು ಬೇಡ, ನಾಳೆ ಇವನು ಒಬ್ಬನೇ ಇದ್ದಾಗ ಆ ಅನಾಮಿಕ ಯಾರು ಅಂತ ಬಾಯಿ ಬಿಡಿಸ್ತೀನಿ ಅಂತ ವಂದನ ಯೋಚನೆ ಮಾಡ್ತಾಳೆ. ಈಚೆ ಡಾಕ್ಟರ್ ಅರ್ಜುನ್ ಹತ್ರ ಪೇಷಂಟ್ಗೆ ನೀವು ಏನಾಗಬೇಕು ಅಂತಾರೆ. ನಾನು ಅವಳ ಬ್ರದರ್ ಅಂತಾನೆ ಅರ್ಜುನ್. ಹಸ್ಬೆಂಡ್ ಬಂದಿಲ್ವಾ ಅಂತ ಡಾಕ್ಟರ್ಗಂದಾಗ ಪರ್ಸ್ನಲ್ ಎಮರ್ಜೆನ್ಸಿ ಇತ್ತು, ಪರವಾಗಿಲ್ಲ, ರೀತು ಆರಾಮಾಗಿದ್ದಾಳಲ್ಲ, ಮಗುನೂ ಆರಾಮಾಗಿದೆ ಅಲ್ವಾ ಅಂತಾನೆ ಅರ್ಜುನ್. ನೋಡಿ ಮಿಸ್ಟರ್, ನಮ್ಮ ಪ್ರಯತ್ನ ಎಲ್ಲ ನಾವು ಮಾಡಿದ್ದೀವಿ, ಕೆಲವೊಂದು ಸಲ ನಾವು ಏನೇ ಅಂದ್ಕೊಂಡ್ರೂ ದೇವರಾಟ ಏನೇನೋ ಇರುತ್ತೆ, ಇಷ್ಟರಲ್ಲೇ ಕಷ್ಟ ಕಳೀತಲ್ಲ ಅಂತ ಸಮಾಧಾನ ಪಟ್ಕೋಬೇಕು ಅಂತಾರೆ ಡಾಕ್ಟರ್. ಡಾಕ್ಟರ್, ನನ್ನ ತಂಗಿ ಆರಾಮಾಗಿದ್ದಾಳ ತಾನೇ ಅಂತಾನೆ ಅರ್ಜುನ್. ಭಯ ಪಡುವಂಥದ್ದೇನಿಲ್ಲ, ಅವ್ರು ತುಂಬ ಆರಾಮಾಗಿದ್ದಾರೆ ಅಂತಾರೆ doctor. Thank you so much doctor ಅಂತಾನೆ ಅರ್ಜುನ್. ಆದರೆ ನಾವು ಅವ್ರ ಮಗುನ ಕಾಪಾಡೋಕ್ಕೆ ಆಗಲಿಲ್ಲ, ಆದರೆ ನೀವು ಧೈರ್ಯ ಕಳ್ಕೊಬೇಡಿ, ಮಗುನ ಕಳ್ಕೊಂಡಿರೋದಕ್ಕೆ ನಿಮ್ಮ ತಂಗಿನೂ ದುಃಖದಲ್ಲಿದ್ದಾರೆ, ಅವರಿಗೆ ನೀವೇ ಧೈರ್ಯ ಹೇಳಬೇಕಲ್ವಾ ಅಂತಾರೆ ಡಾಕ್ಟರ್. ನನ್ನ ತಂಗಿ ಇನ್ನು ಎಷ್ಟು ದಿನ ಹಾಸ್ಪಿಟಲ್ನಲ್ಲಿರಬೇಕಾಗುತ್ತೆ ಅಂತಾನೆ ಅರ್ಜುನ್. ಅಡ್ಮಿಟ್ ಆಗೋ ಅವಶ್ಯಕತೆ ಇಲ್ಲ, ಮನೆಗೆ ಕರ್ಕೊಂಡು ಹೋಗ್ಬೋದು, ಅವರಲ್ಲೇ ರೆಸ್ಟ್ ಮಾಡ್ಬೋದು, ಅವ್ರ ಮನಸ್ಸು ಸೂಕ್ಷ್ಮ ಆಗಿರುತ್ತೆ, ಈಗ ಅವರಿಗೆ ಏನೂ ಆಘಾತ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತಾರೆ ಡಾಕ್ಟರ್. ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಆಗ ಡಾಕ್ಟರ್ ನರ್ಸ್ ಹತ್ರ, ನೋಡಿದ್ರೇನ್ರಿ ಪ್ರೆಗ್ನೆನ್ಸಿ ಆದಾಗ ಮನೆಯವರೆಲ್ಲ ಎಷ್ಟು ಆತಂಕ ಆಗಿರ್ತಾರೆ ಅಂತ, ನೀತು ಅಣ್ಣ ತುಂಬ ದುಃಖ ಪಡ್ತಿದ್ದಾರೆ ಪಾಪ, ಅದ್ಯಾರೋ ರೀತು ಅನ್ನೋರು ಪ್ರೆಗ್ನೆನ್ಸಿ ನಾಟಕ ಆಡ್ಕೊಂಡು ಬಂದಿದ್ರಲ್ವಾ, ಫಸ್ಟ್ ಅವರನ್ನು ಉಗ್ದು ಕಳಿಸಿ ಅಂತಾರೆ ಡಾಕ್ಟರ್. ಈಚೆ ರೀತು ಅತ್ತಿಗೆ ಡಾಕ್ಟರ್ಗೆ ನಾನು ಪ್ರೆಗ್ನೆನ್ಸಿ ಅಲ್ಲ ಅನ್ನೋದು ಗೊತ್ತಾಗೋಯ್ತು, ಬಾಯಿಗೆ ಬಂದ ಹಾಗೆ ಬೈತಾ ಬ್ರೋಗೆ ಎಲ್ಲಿ ಹೋಗಿ ಹೇಳಿಬಿಡ್ತಾರೋ ಅಂತ ಭಯ ಆಗ್ತಿದೆ, ಈಗ ಏನು ಮಾಡೋದು ಅತ್ತಿಗೆ ಅಂತಾಳೆ ರೀತು. ಡಾಕ್ಟರ್ ಅರ್ಜುನ್ ಹತ್ರ ಮಾತಾಡ್ತಾರೆ, ಆದರೆ ನೀನು ಸಿಕ್ಕಾಕೊಳ್ಳಲ್ಲ ಅಂತಾಳೆ ಬೃಂದ. ಅದು ಹೇಗೆ ಅಂತಾಳೆ ರೀತು. ಆಗ ಬೃಂದ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಸಿಸ್ಟರ್ ಹತ್ರ ಬೃಂದ, ಅದ್ಯಾರೋ ನೀತು ಅನ್ನೋ ಪೇಷಂಟು ಮಗು ಬದುಕಲ್ಲ ಅಂತ ಮಾತಾಡ್ತಿದ್ರಲ್ಲ, ಅವ್ರ ಕಡೆಯವ್ರು ಬಂದಿದ್ದಾರಾ ಅಂತಾಳೆ. ಹೊರಗಡೆ ಇದ್ದಾರೆ ಅಂತಾಳೆ ಸಿಸ್ಟರ್. ಅವ್ರು ಡಾಕ್ಟ್ರ್ ಹತ್ರ ಮಾತಾಡಬಾರ್ದು, ಅವ್ರ ಹತ್ರ ನೀವೇ ಮಾತಾಡಿ ಅವರನ್ನು ಕಳಿಸಿ ಅಂತಾಳೆ ಬೃಂದ. ಅದು ಹೇಗಾಗುತ್ತೆ ಅಂತಾಳೆ ಸಿಸ್ಟರ್. ಆಗ ಬೃಂದ ಅವಳ ಕೈ ಮೇಲೆ ದುಡ್ಡಿಟ್ಟು ನೀತು ಕಡೆಯವರು ಬದಲಾಗಿ ರೀತು ಕಡೆಯವ್ರನ್ನ ಕರೆದು ರೀತು ಮಗು ಬದುಕಲ್ಲ ಅಂತ ಹೇಳಿ ಅಂತಾಳೆ ಬೃಂದ. ಡಾಕ್ಟರ್ಗೆ ಗೊತ್ತಾದರೆ ತುಂಬ ತೊಂದರೆ ಆಗುತ್ತೆ ಮೇಡಮ್ ಅಂತಾಳೆ ಸಿಸ್ಟರ್. ಆಗ ಮತ್ತಷ್ಟು ದುಡ್ಡನ್ನು ಇಟ್ಟು ಈಗ ಅಂತಾಳೆ ಬೃಂದ. ಸರಿ ಮೇಡಮ್, ಟ್ರೈ ಮಾಡ್ತೀನಿ ಅಂತ ಸಿಸ್ಟರ್ ಹೋಗ್ತಾಳೆ. ಫ್ಲ್ಯಾಶ್ ಬ್ಯಾಕಿಂದ ಹೊರಗಡೆ ಬರ್ತಾಳೆ ಬೃಂದ. ನಿಜವಾಗ್ಲೂ thanks ಅತ್ತಿಗೆ, ನೀವು ಹೇಳಿದ ಹಾಗೆ ನನ್ನ ಕಾಪಾಡಿದ್ರಲ್ಲ, thank you so much ಅಂತಾಳೆ ರೀತು. ಆಗ ಸ್ಕ್ರೀನ್ ಆಚೆ ಇದ್ದ ಭಾರ್ಗವಿ ಅವರಿಬ್ಬರ ಮುಂದೆ ನಿಂತು ಅವರಿಬ್ಬರನ್ನೇ ಸಿಟ್ಟಿಂದ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.